ಗುತ್ತಿಗೆದಾರರು ಕೈಗೆತ್ತಿಕೊಂಡ ಸೇತುವೆ ಪೂರ್ಣಗೊಳಿಸಿ ಸ್ಥಳೀಯರಿಂದ ಮನವಿ. Joida ತಾಲೂಕಿನಲ್ಲಿ ಗುತ್ತಿಗೆದಾರರು ಕೈಗೆತ್ತಿಕೊಂಡ ಸೇತುವೆ ಕಾಮಗಾರಿ ಮುಗಿಸಿಲ್ಲ. ಇರುವ ಕಟ್ಟಿಗೆಯ ಕಾಲು ಸಂಕ ಕೆಡವಿದ್ದರಿಂದ ಬಜರ್ಕುಂಗನ್ ಗ್ರಾಮ ಪಂಚಾಯತ್ ಸಿಸೈ ಗ್ರಾಮಸ್ಥರು ಒಂದು ವಾರದಿಂದ ಸಂಪರ್ಕಕ್ಕೆ ದಾರಿ ಇಲ್ಲದೆ ನಡುಗಡ್ಡೆ ಮೇಲೆ ಜೀವನ ಸಾಗಿಸಬೇಕಾಗಿದೆ. ಈಗ Joida ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು 2 ದಿನಗಳಲ್ಲಿ ಕಟ್ಟಿಗೆಯ ಕಾಲು ಸಂಕ ನಿರ್ಮಿಸಿಕೊಡುವ ಭರವಸೆ ನೀಡಿದ್ದಾರೆ. ತಾಲೂಕಿನ ಗೋವಾ ಗಡಿಯಲ್ಲಿರುವ ಬಜಾರ್ಕುಂಗನ್ ಗ್ರಾಮ ಪಂಚಾಯತ್ ಸಿಸೈ ಗ್ರಾಮಸ್ಥರು ಕತೆ ವ್ಯಥೆಯಾಗಿದೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಈಶ್ವರ್ ಕಾಂದು ಇವರು ಡಿಗ್ಗಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಸ್ಥಳೀಯರಿಗೆ ಕಾಮಗಾರಿ ಮಾಡಿಕೊಡುವಂತೆ ಭರವಸೆ ನೀಡಿದ್ದಾರೆ. ಗುತ್ತಿಗೆದಾರನು ಸಿಸೈ ಮತ್ತು ಡಿಗ್ಗಿ ಮಧ್ಯೆ ಹರಿಯುವ ಹಳ್ಳಕ್ಕೆ ಜೆಸಿಬಿ ಬಳಸಿ 2 ಕಡೆ ಹೊಂಡ ತೆಗೆದು ಕಾಮಗಾರಿ ಅರ್ಧದಷ್ಟು ನಿಲ್ಲಿಸಿಟ್ಟಿದ್ದರಿಂದ ಜನರಿಗೆ ತುಂಬಾ ತೊಂದರೆ ಅನುಭವಿಸುವಂತಾಗಿದೆ. ತುಂಬಿದ ಬಾಮನೆ ಹಳ್ಳ. ತೇರಾಳಿ ಬಾಮನೆ ಮುಖಾಂತರ ಬರೋಣವೆಂದರೂ ಬಾಮನೆ ಹಳ್ಳ ತುಂಬಿ ಹರಿಯುತ್ತಿದೆ. ಹಳ್ಳಕ್ಕೆ ಹಾಕಿದ ಪೈಪ್ ಮುಳುಗಿದೆ. ಈ ಮಾರ್ಗ ಸಂಪೂರ್ಣ ಬಂದಾಗಿದೆ. ಸಿಸೈ ಗ್ರಾಮಸ್ಥರು ಮನೆ ಬಿಟ್ಟು ಹೊರಗೆ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಳೆಯ ಕಾಮಗಾರಿ ಹಣ ವೇಸ್ಟ್, ರಸ್ತೆ ಹಾಳಾಗಿದೆ. ಸಿಸೈ ಗ್ರಾಮಕ್ಕೆ ತಾತ್ಕಾಲಿಕ ಸೇತುವೆ ನಿರ್ಮಾಣ ಮಾಡಲು 5 ವರ್ಷಗಳ ಹಿಂದೆ ಹಣ ಮಂಜೂರು ಮಾಡಲಾಗಿತ್ತು. ಒಂದೇ ವರ್ಷದಲ್ಲಿ ಸೇತುವೆ ಕೊಚ್ಚಿ ಹೋಗಿದೆ. ಕಾಲು ಸಂಕ ಇವರ ಸಂಪರ್ಕದ ಕೊಂಡಿಯಾಗಿತ್ತು, ಅದು ಇಲ್ಲದಂತಾಗಿದೆ. ಜನರೊಟ್ಟಿಗೆ ಜಾನುವಾರುಗಳು ನಡುಗಡ್ಡೆಯಲ್ಲಿ ಇರುವಂತಾಗಿದೆ. ಕಾಮಗಾರಿ ಹಣ ಮಂಜೂರು ಇಲ್ಲ. ಸ್ಥಳೀಯರಿಗೆ ಅನುಕೂಲ ಮಾಡಲು ಕೆಲಸ ಕೈಗೊಳ್ಳಲಾಗಿತ್ತು. ಸಮಸ್ಯೆ ಗಮನಕ್ಕೆ ಬಂದಿದೆ. ಇನ್ನೆರಡು ದಿನಗಳಲ್ಲಿ ತಾತ್ಕಾಲಿಕ ಕಟ್ಟಿಗೆಯ ಕಾಲು ಸಂಕ ನಿರ್ಮಿಸಿ ಸ್ಥಳೀಯರಿಗೆ ಸಂಪರ್ಕ ಮಾಡಿಕೊಡುತ್ತೇವೆ ಎಂದು ಪ್ರವೀಣ್, ಪ್ರಭಾರ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಉಪ ವಿಭಾಗ Joida ಇವರು ತಿಳಿಸಿದ್ದಾರೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.